Good morning friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ನಾನು 8 ಗಂಟೆಯಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಯಾಕೆ ರೊಟ್ಟಿ ಹಸಿಟ್ಟು ಕಲಸೋದ್ರಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಅಂದರೆ, ತುಂಬ ಜನ ಸುಷ್ಮಾ ನೀವು ಅಕ್ಕಿ ರೊಟ್ಟಿ ಹೇಗೆ ಮಾಡ್ತೀರಾ, ರೆಸಿಪಿ ತೋರಿಸಿ ತೋರಿಸಿ ಅಂತಿದ್ರು. ಅರ್ಧ ಕಲಸಿದ್ಮೇಲೆ ನೆನ್ಪು ಮಾಡ್ಕೊಂಬಿಟ್ಟೆ. ರೊಟ್ಟಿ ಎಲ್ಲ ಹಾಕಿದ್ಮೇಲೆ ಒಟ್ಟಿಗೆ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ ಅನ್ನೋದು ತಲೆಯಲ್ಲಿತ್ತು. ಓಕೆ, ನಾನು ಏನು ಮಾಡಿದ್ದೀನಿ ಅಂದರೆ, ನಿನ್ನೆ ರೈಸು ಇದರಲ್ಲಿ ಅನ್ನ ಮಿಕ್ಸ್ ಮಾಡಿದ್ದೀನಿ. ನಿನ್ನೆ ನೈಟ್ ಮಾಡಿರೋ ಅಂಥದ್ದು ರೈಸು. ಇವಾಗ ನಮ್ಮ ಕಡೆ ತಂಗಳನ್ನ ಅಂತ ಹೇಳ್ತೀವಿ. ಆ ತಂಗಳನ್ನ ಸ್ವಲ್ಪ ಉಪ್ಪು ಮತ್ತು ನೀರು ಹಾಕಿ ಇದೇ ಬಾಣಲೀಲಿ ಬೇಯಿಸ್ಕೊಂಡೆ ನಾನು. ಯಾಕಂದರೆ ಅದೊಂದು ಸ್ವಲ್ಪ ಗಟ್ಟಿ ಇದ್ದರೆ ಅನ್ನ ಮೆತ್ತಗಾಗಬೇಕಲ್ಲ, ಅದಕ್ಕೋಸ್ಕರ ನೀರು ಉಪ್ಪು ಹಾಕಿ ಬೇಯಿಸ್ಕೊಂಡೆ. ಅದು ಸ್ವಲ್ಪ ಆರಿದ ಮೇಲೆ ಸ್ವಲ್ಪ ಆರಾಕಿಟ್ಟಿದ್ದೆ. ತಣ್ಣಗಾದ ಮೇಲೆ ಇಲ್ಲಿ ಅಕ್ಕಿ ಹಸಿಟ್ಟು ಇಟ್ಕೊಂಡಿದ್ದೀನಿ, ಓಕೆನಾ. ಈ ಅಕ್ಕಿ ಹಸಿಟ್ಟಲ್ಲಿ ಒಂದು 3 ಬಟ್ಲು ಅಕ್ಕಿ ಹಸಿಟ್ಟು ಹಾಕ್ಕೊಂಡು ಎಷ್ಟು ಬೇಕು ನೀರು ನೋಡಿಕೊಂಡು ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಇದನ್ನು ನೀಟಾಗಿ ಕಲಿಸ್ಕೊತೀನಿ. ಈ ಥರ ಉಂಡೆ ಥರ ಬರೋ ಥರ ತೊಟ್ಟಕ್ಕೆ ಹದವಾಗಿರಬೇಕು, ತೆಳ್ಳಗೂ ಆಗಬಾರ್ದು ಗಟ್ಟಿನೂ ಆಗಬಾರ್ದು, ಆ ರೀತಿ. ಚಿಕನ್ ಗ್ರೇವಿ ನೆನ್ನೆ ನೈಟ್ ಮಾಡಿರೋದು, ಅದಕ್ಕೆ ಸೂಪರ್ ಕಾಂಬಿನೇಷನ್ ಅಂತ ಹೇಳಿ ರೊಟ್ಟಿ ಹಾಕ್ತಾಯಿದ್ದೀನಿ. ಸೊ ಇದನ್ನು ನೀಟಾಗಿ ಹೊಂದಿಸ್ಕೊಳ್ಳೋಣ. ಅಂದರೆ ನೀರು ಹಾಕಿ ಎಷ್ಟು ಬೇಕೋ ಅಷ್ಟು ನೀರು ಹಾಕಿ ಇದನ್ನು ಸೊ ಚಪಾತಿ ಹಿಟ್ಟಿನ ಥರನೇ ಗಟ್ಟಿಯಾಗಿ ಕಲಿಸ್ಕೊಬೇಕು, ಓಕೆನಾ. ಇದನ್ನು ಕಲಿಸ್ಕೊಂಡು ಆಮೇಲೆ ಸಿಗ್ತೀನಿ, ಓಕೆನಾ. ಸೊ ಫ್ರೆಂಡ್ಸ್ ನೋಡಿ, ಈ ಥರ ಶೆಲ್ಫ್ನ ನೀಟಾಗಿ ಒರೆಸ್ಕೊಂಡಿದೆ. ರೊಟ್ಟಿ ಮಣೆನೂ ಇದೆ, ರೊಟ್ಟಿ ಮಣೇಲಿ ಹಾಕಲ್ಲ, ಹಾಕ್ತಾಯಿದ್ದೆ ಮುಂಚೆ. ಇವಾಗ ಶೆಲ್ಫ್ನ ನೀಟಾಗಿ ಒರೆಸ್ಕೊಂಡು ಒಂದೆರಡು ಸಲ ಅದಕ್ಕೆ ಕೆಳಗಡೆ ಹಸಿಟ್ಟು ಹಾಕ್ಕೊಂಡು ಈ ಥರ. ಹಂಗೆ ಹಾಕೋಕ್ಕಾಗಲ್ಲ ಮಗಳು, ಹಂಗೆ ಹಾಕೋಕ್ಕಾಗಲ್ಲ, ಸುಮ್ಮನೆ ಹೋಗಿ ಆಟಾಡೋಗು. ಈ ಥರ ಹಂಚು ಒಡ್ಕೋತಾ ಇರುತ್ತೆ, ಒಂದು ಕೈ ಸಪೋರ್ಟ್ ತೊಗೊಂಡು ಮಾಡ್ಕೋಬೇಕು. ಸೊ ನೋಡಿ, ಈ ಥರ ತೆಳ್ಳಗೆ ಮಂದಕ್ಕೆ ತೊಟ್ಟಿಲ್ಲ, ಬೇಯೋದು ಸ್ವಲ್ಪ ಲೇಟ್ ಆಗುತ್ತೆ ಅಂತ ಹೇಳಿ ಆ ಕಡೆ ಕೃತು ನೋಡಿ ಈ ಥರ ಕಿತ್ತೋಗುತ್ತೆ. ನಂಗೆ ಅದೇ ಪ್ರಾಬ್ಲಮ್ಮು. ನಮ್ಮಮ್ಮ ಇನ್ನೂ ಸಖತ್ತಾಗಿ ರೊಟ್ಟಿ ಹಾಕ್ತದೆ. ನಮ್ಮ ಅಮ್ಮನ ರೊಟ್ಟಿ ನನಗೆ ಇಷ್ಟ. ಬಟ್ ನಮ್ಮಮ್ಮ 5 ಗಂಟೆಗೆ ಎದ್ದು ಎಲ್ಲ ಕೆಲಸ ಮಾಡೈತಾ, ತಿಂಡಿ ಆದರೂ ನಾನು ಮಾಡಬೇಕು. ನಂಗೆ ರೊಟ್ಟಿ ಹಾಕೋದು ಅಷ್ಟು ಪರ್ಫೆಕ್ಟಾಗಿ ಬರೋಲ್ಲ, ಬಟ್ ಒಂದು ಲೆವೆಲ್ಗೆ ಹಾಕ್ತೀನಿ. ಇದನ್ನು ಹಂಚನ್ನ ಕಾಯೋಕೆ ಇಟ್ಟಿದ್ದೀನಿ ಇವಾಗ. ಓಕೆ, ಇವಾಗ ಇದನ್ನು ಉಲ್ಟಾ ಹಾಕಬೇಕು. ಅಂದರೆ ಹಸಿಟ್ಟಾಗಿದೆಯಲ್ಲ ಅಂಡಿದು, ಅದು ಹಂಚ ಮೇಲೆ ಮೇಲ್ಗಡೆ ಬರೋ ಥರ ಹಿಂಗಿರೋದನ್ನು ಹಿಂಗೆ ತೆಗ್ದು ಹಾಕಬೇಕು. ಇವಾಗ ಈ ಥರ ಹಾಕಿದ್ದೀವಿ ನೋಡಿ, ಮೇಲ್ಗಡೆ ಹಸಿಟ್ಟೆಲ್ಲ ಕಾಣಿಸ್ತಾ ಇದೆ. ಸ್ವಲ್ಪ ಬೆಂದಿದೆ ಅಂತ ಗೊತ್ತಾದ ತಕ್ಷಣ ಈ ಜಗ್ಗಲ್ಲಿ ನೀರು ಇಟ್ಕೊಂಡಿದ್ದೀನಿ. ನೀರು ತಗೊಂಡು ಇದ್ರ ಮೇಲ್ಗಡೆ ಈ ಥರ ಸವರ್ಕೊಂಡು ಮಗ್ಚೆಕಾಯಿಲಿ ತೆಗೆದು ಹಿಂಗೆ ತೆಗ್ದು ಹಾಕೋದು. ಆ ಥರ ಎರಡು ಕಡೆನೂ ಬೇಯಿಸ್ಕೊಂಡ್ರೆ ರೊಟ್ಟಿ ರೆಡಿ ಆಗುತ್ತೆ, ಅಕ್ಕಿ ರೊಟ್ಟಿ. ಸೊ ರಾಗಿ ರೊಟ್ಟಿನೂ ಕೂಡ ಸೇಮ್ ಪ್ರೋಸೆಸ್ ಇರುತ್ತೆ. ಈ ಥರ ನೋಡಿ ಸುಲಭಕ್ಕೆ ಹಾಕಿದ್ದೀನಿ. ನಮ್ಮಮ್ಮ ನೀಟಾಗಿ ಚಿಕ್ಕದಾಗೆ ಹಾಕು ಅಂತ, ಯಾಕಂದರೆ ತುಂಬ ನೀಟಾಗಿ ಹಾಕೋಕ್ಕೆ ಬರಲ್ಲ, ಆ ಕಡೆಗೂ ಇಲ್ಲ ಈ ಕಡೆಗೂ ಇಲ್ಲ ಅನ್ನಂಗೆ ಆಗ್ಬಿಡುತ್ತೆ ನನ್ನ ರೊಟ್ಟಿ. ಬಟ್ ಇವತ್ತು ಚೆನ್ನಾಗಿ ಬಂದಿದೆ, ಪರವಾಗಿಲ್ಲ. ಈ ಥರ ನೀಟಾಗಿ ಹಂಚಲ್ಲಿ ಈ ಥರ ಬೇಯಿಸ್ಕೋಬೇಕು. ಆಲ್ಮೋಸ್ಟ್ 90% ಅಕ್ಕಿ ರೊಟ್ಟಿ ರೆಡಿಯಾಗಿದೆ. ಯಾರ್ಯಾರಿಗೆಲ್ಲ ಅಕ್ಕಿ ರೊಟ್ಟಿ ಇಷ್ಟ ಕಮೆಂಟ್ ಮಾಡಿ ಆಯಿತಾ.
ಫೈನಲಿ 40 ನಿಮಿಷಗಳ ಆಯಿತು. ಅದೇ ಕಲಸಿ ಅದು ಹಾಕಿ ಎಲ್ಲ ಮಾಡೋಷ್ಟರಲ್ಲಿ ಫೈನಲಿ ಮುಗೀತು. ಇದೊಂದು ಲಾಸ್ಟ್ದಿದೆ, ಚಿಕ್ಕದು ಹಾಕ್ತಾ ಇದ್ದೀನಿ ನೋಡಿ. ನಾನು ಏನಕ್ಕೆ ರೊಟ್ಟಿ ಹಾಕೋಕ್ಕೆ ಇಷ್ಟ ಆಗಲ್ಲ ಅಂತ ಹೇಳಿದ್ರೆ, ಇಲ್ಲಿ ನಾನು ಮಾಡೋ ಇದು, ನಾನು ಮಾಡ್ಕೊಳ್ಳೋದು ಇದು ಗಲೀಜು. ಈಗ ಇದನ್ನು ಕ್ಲೀನ್ ಮಾಡೋಕ್ಕೆ ಇವಾಗ ನನಗೊಂದು ಕಾಲು ಗಂಟೆ ಬೇಕು. ಅದಕ್ಕೆ ನಾನು ರೊಟ್ಟಿ ಹಾಕೋಕ್ಕೆ ನಂಗೆ ಇಷ್ಟ ಇಲ್ಲ. ತಿನ್ನೋಕೆ ಇಷ್ಟ, ನಂಗೆ ರೊಟ್ಟಿ ತುಂಬ ಇಷ್ಟ. ನನ್ನ ಗಂಡಂಗಂತೂ ಸ್ವಂತಂಗಂತೂ ನೀವು 3 ಟೈಮ್ ರೊಟ್ಟಿ ಕೊಟ್ಟರು ಕೂಡ ತಿನ್ನೋರು ಆಯಿತಾ. ನನಗೆ ಇಷ್ಟ, ಹಾಕೋಕ್ಕೆ ಇಷ್ಟ ಇಲ್ಲ ಅಷ್ಟೆ.
ನಮ್ಮಮ್ಮ ಅವರು ಎಲ್ಲೋ ಒಂದು ಕಡೆ ಹೋಗಬೇಕಿತ್ತು, ಅದಕ್ಕೆ ಕೃತನ್ನು ಉಳಿಸ್ಕೋತು ನಮ್ಮಮ್ಮ, ಕೃತನ್ನು ಕರ್ಕೊಂಡು ಹೋಗ್ತೀನಿ ಅಲ್ಲಿಗೆ ಅಂತ ಹೇಳಿ. ಬಟ್ ಅದು ಯಾವುದೋ ಒಂದು ಕಾರಣದಿಂದ ಒಬ್ರಿಗೆ ಹುಷಾರಿಲ್ಲ ಅಂತ ಗೊತ್ತಾಯಿತು ನಮ್ಗೆ ಬೇಕಾದವರಿಗೆ. ಯಾರಿಗೆ ಏನು ಅಂತ ಹೇಳೋಕ್ಕೆ ಇಷ್ಟ ಇಲ್ಲ, ಅದಕ್ಕೋಸ್ಕರ ಏನು ಹೇಳ್ತಾ ಇಲ್ಲ. ಹಾಗಾಗಿ ಅಲ್ಲಿಗೆ ಹೋಗಬೇಕಾಗಿತ್ತು, ಅದಕ್ಕೋಸ್ಕರ ಅಪ್ಪಾಜಿ ಅಮ್ಮ ಎಲ್ಲಿಗೆ ಹೊರಟಿದ್ರು ಆ ಪ್ಲ್ಯಾನ್ನ ಡ್ರಾಪ್ ಮಾಡಿದ್ರು. ಹಾಗೆ ಕೃತನು ಕೂಡ ಮನೇಲೇ ಉಳ್ಕೊಂಡ್ಲು. ನೋಡಿ, ವೀಡಿಯೋ ಮಾಡ್ತೀನಿ ಅಂತ ಹೇಳಿ ಫೋನ್ ಹಿಡ್ಕೊಂಡು ವೀಡಿಯೋ ಮಾಡ್ತಾ ಇದ್ದಾಳೆ. ನಾನು ಆಫ್ ಮಾಡು ಆಫ್ ಮಾಡು ಅಂತ ಹೇಳಿದ್ರು ಕೇಳ್ತಿರ್ಲಿಲ್ಲ.
ಏನು ನಾನು ನಿನಗೆ ಏನಾಗಬೇಕು? ನಾನೇ ನೀನು ಬಿಟ್ಬಿಟ್ಟು ಹೋಯ್ತಾ ಕೆಲ್ಸದ ಮೇಲೆ ತಾನೇ ಆಚೆಗೆ ಹೋಯ್ತಾ ಇರೋದು. ಕೆಲಸ ಐತೆ ಕಣ್ ಮಗಳೇ. ಮಗಳು ನೀನು ನೈ ಪಾಲಿಶ್ ತೋರಿಸು. ರಾತ್ರಿ ನೈ ಪಾಲಿಶ್ ಹಾಕೊಂಡಲ್ಲ ನೋಡಿ ಫ್ರೆಂಡ್ಸ್, ನಮ್ಮ ಕೃತು ನೈ ಪಾಲಿಶು ನಮ್ಮ ಕೃತನ ಕಡೆಯಿಂದ ನಾನು ಹಾಕೊಂಡೆ. ಸುಮಾರು 2 ವರ್ಷನೇ ಆಗಿತ್ತು ನಾನು ನೈ ಪಾಲಿಶ್ ಹಾಕೊಂಡು. ಸೂಪರ್. ಆ ಕೈಗೆ ಇದಾಗೈತೆ, ಅದನ್ನು ನಾನು ತೊಳ್ಕೊಂಡೇ ಇಲ್ಲ. ಅಷ್ಟು ನನ್ನ ಮೂಡ್ ಅಪ್ಸೆಟ್ ಆಗೋಗ್ಬಿಟ್ಟೈತೆ. ಕಣ್ಣೀರು ಒರೆಸ್ಕೊ, ನಾನು ಬರ್ತೀನಿ ಅಂತ ಹೇಳ್ತಾವಳೆ. ಎಲ್ಲೋ ಹೋಗಬೇಕಿತ್ತು ಒಂದು ಹತ್ರ, ಅದಕ್ಕೆ ರಜಾ ಹಾಕ್ಸಿದ್ದು. ಅವ್ರ ಅಜ್ಜಿ ತಾತನ ಜೊತೆ ಹೊರಟಿದ್ಲು. ಬಟ್ ಅದು ಕಾರಣಾಂತರಗಳಿಂದ ಹೋಗೋದು ಕ್ಯಾನ್ಸಲ್ ಆಯಿತು. ಈ ಥರ ರೆಡಿ ಮಾಡಿದ್ದೆ. ಈಗ ನಾನು ಹೊರಗಡೆ ಕೆಲಸದ ಮೇಲೆ ಹೋಗ್ತಾ ಇದ್ದೀನಿ, ಅಲ್ಲಿಗೆ ಬರ್ತೀನಿ ಅಂತ ಹೇಳಿ ಅಳ್ತಾ ಇದ್ದಾಳೆ.
ಇಲ್ಲಿ ತಗೊಳ್ಳೋದು, ನೋಡ್ಕೊಳ್ಳೋದು.
ಹಂಗ ನಾನು ಇದು ಯಾವ ಖಾಲಿ ಬಾಕ್ಸ್ ಇಟ್ಟವ್ರಲ್ಲ ಅಂತೀನಿ. ಏ, ಇದು ತಗೋದಿ ಈ ಥರದ್ದು ಕೋನು ಕ್ಯಾಂಡಿ ಇದೆಯಾ?
ಕೈ ಕೈ ಜೋಪಾನ ಮುಗೀತು.
ಅಯ್ಯೋ, ಇವು ಫ್ಯಾಮಿಲಿ ಪ್ಯಾಕು, ಇವು ಬೇಡ.
ಮತ್ತೆ ಇದು ನೋಡು.
ಏ ತಗೊಳಕ್ ಇರ್ತದ ಹೂ ಚಿಕ್ಕವು ತಗೊಳ್ಳೋಣ, ಇಷ್ಟು ದೊಡ್ಡವೇನು ಮಾಡಕ್ಕೆ? ದೊಡ್ಡದು ಕಣ್ಕೃತ ಇದು. ಅಣ್ಣ, ಈ ಥರದ್ದು ಚಿಕ್ಕವಿಲ್ವಾ ಕೋನು? ತಗೋ, ಅವೇ ಇರೋದು. ಕ್ಯಾಂಡಿ ಕ್ಯಾಂಡಿ ಇಲ್ವಂತೆ. ಮತ್ತೆ ಮತ್ತೆ ಹಾಯ್ ಕುರಿತು ದುಡ್ಡಿಲ್ಲಕ್ಕ ಸುಮ್ಮನೆ.
ಮೇಲ್ಗಡೆ ತಿನ್ಕೊ, ಮೇಲ್ಗಡೆ ತಿನ್ಕೊಳೆ.
ತಿಂದ್ರ?
ಹಾಕೋಗ್ಬಿಡಿ, ಮನೇಲಿದ್ಲು ಸುಷ್ಮಾ ಇದಕ್ಕಿದ್ದಂಗೆ ಹೊರಗಡೆ ಬಂದಿದ್ದಾಳೆ ಅಂತ. ಬಂದಿದ್ದನ್ನು ಬರಬೇಕಾದ್ರೆ ವೀಡಿಯೋ ಮಾಡ್ಕೊಳಕ್ಕಾಗಲಿಲ್ಲ, ಸಡನ್ನಾಗಿ ಹೊರಟು ಬಂದೆ. ನಾವು ಪಪ್ಸ್ ತಿಂತದ್ದು ನೋಡಿ ಯಾರೋ ಅವ್ರ ಅಮ್ಮಂಗೆ ನೀನು ಪಪ್ಸ್ ತಿಂತೀಯಮ್ಮ ಅಂತ ಕೇಳ್ತಾಯಿದ್ರು. ನಂಗೆ ನಗು ಬಂದ್ಬಿಡ್ತು. ಅಲ್ಲಿಂದ ಸ್ವಲ್ಪ ಕೆಲಸ ಆಯಿತು, ಅದನ್ನೆಲ್ಲ ಮುಗಿಸ್ಕೊಂಡು ಹೊರಟು. ಅದೆಲ್ಲ ವೀಡಿಯೋ ಮಾಡ್ಕೊಳಕ್ಕಾಗಲೇ ಇಲ್ಲ. ಈ ಕಡೆಯಿಂದ ಬರಬೇಕಾದ್ರೂ ಕೂಡ ವೀಡಿಯೋ ಮಾಡ್ಕೊಳಕ್ಕಾಗಲೇ ಇಲ್ಲ. ಅಣ್ಣ ಸಡನ್ನಾಗಿ ಬಂದರು, ಗೋಪಿ ಅಣ್ಣ. ಗೋಪಿ ಅಣ್ಣ ಅಂದರೆ ಗೊತ್ತಾ ಯಾರಂತ ಹೇಳಿ ಗೊತ್ತಿರುತ್ತೆ. ಸೊ ಹೊಸ್ದಾಗಿ ನೋಡ್ತಿರೋರು ಯಾರು ಅಂದರೆ ನಮ್ಮ ಅಪ್ಪಾಜಿ ಇಲ್ವಾ, ಅವರ ಅಕ್ಕನ ಮಗ, ನಾನು ಅಣ್ಣ ಅಂತ ಕರಿತೀನಿ. ಸೊ ನೋಡಿ ಏನು ಸಖತ್ತಾಗೈತೆ. ನನಗೆ ಈ ಥರ ಇಲ್ಲೆಲ್ಲ ಲಂಗ ದಾವಣಿ ಹಾಕ್ಕೊಂಡು ಈ ಥರ ಗ್ರೀನರಿಯಲ್ಲಿ ಬದಿನ ಮೇಲೆ ಭತ್ತದ ಪೈರ ಹತ್ರ ವೀಡಿಯೋ ಮಾಡಬೇಕು ಅಂತ ತುಂಬ ಆಸೆ. ಬಟ್ ಅದು ಆಗೋದೂ ಇಲ್ಲ ಅಂತಲೂ ಗೊತ್ತು. ಸೊ ಆ ಥರ ಪ್ಲೇಸ್ಗಳು ನೋಡಿದ್ರೆ, ವ್ಯೂ ನೋಡಿದ್ರೆ ವಾವ್ ಏನು ಸಖತ್ತಾಗೈತೆ ಅನ್ನಿಸ್ತದೆ. ಗೋಪಿ ಅಣ್ಣ ಅಂತೂ ಫುಲ್ಲು ಅವ್ರಿಗೂ ಸ್ವಲ್ಪ ಕೆಲಸ ಆಯಿತು ಅಂತ ಹೇಳಿ ಫುಲ್ ಫಾಸ್ಟಾಗಿ ಓಡಿಸ್ತಿತ್ತು.
ಹೋಗೋಣ, ಮಾಮ ಬರಲಿ, ಗೋಪಿ ಮಾಮ ಬರಲಿ.
ಆಜು ಬಾಜು ನಮ್ಮ ಪ್ರೀತ್ನಾಗಿದ್ದೆ, ನಮ್ಮ ಆಂಟಿ ಸತ್ತಾಗ ನಾನು ಕಣವ.
ಹಾಂ.
ಒಂದ್ ವರ್ಷ ಹೆಚ್ಚು ಕಮ್ಮಿ ನಾನು ಪ್ರೀತ್ನಾಗಿದ್ದೆ.
ಹ್ಞೂ, ನಡಿಯೋಣ. ಬ್ಯಾಗ್ ತಗೋ, ಅಲ್ಲಿ ಹೋಗೋಣ ನಮ್ಮನೆಗೆ. ಬ್ಯಾಗ್ ತಗೋ, ಬರ್ತೀನಿ. ನಂಗೂ ಹೋಗ್ಬಿಟ್ಟು ಬಂದಲ್ಲ ಬೈಕಲ್ಲಿ, ಅಯ್ಯೋ ಟೆನ್ಷನ್. ಅಯ್ಯೋ ಬರ್ತೀನಿ. ಹತ್ತಿರಕ್ಕೆ ಇವಳು ನಮ್ಮನೆಯವಳು ಇರ್ತಾಳೆ, ಆಲೇ ಅರ್ಧ ಗಂಟೆಯಿಂದ ಹೋಗಂಬ ಹೋಗಂಬ ಅಂತವಳೆ. ಚಿನ್ನಿ ಇಲ್ಲಿ ನೋಡ್ಕೊಕ್ಕ. ನೋಡಿ ಗೋಪಿ ಅಣ್ಣವ್ರ ಮನೆ ಈ ಥರದ್ದು ಕ್ಯೂಟ್ ಕರು ಮತ್ತು ಈ ಥರದ್ದು ಕ್ಯೂಟ್ ಕ್ಯೂಟ್ ಚಿಕ್ಕ ಚಿಕ್ಕವು ಏನೋ ಕೋಳಿ ಮರಿಗಳವೆ. ನಾವು ಹೊರಟು ಇವಾಗ ಊಟ ಮಾಡದೆ ಇಲ್ಲೇ ಹಿಡ್ಕೊಂಡ್ರೆ ಅದ್ರ ಅಮ್ಮ ಕಚ್ಚುತ್ತದೆ ಕತ್ ನಡಿ. ಪಾಪುನ ಹಿಡ್ಕೊಳಕ್ ಕೊಡಲ್ಲ, ಅವ್ರ ಅಮ್ಮ ಕಚ್ಚುತ್ತೆ, ಕೋಳಿ ಅಮ್ಮ. ಊಟ ಮಾಡಿ ಇದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಇವಾಗ ನಮ್ಮ ಮನೆಗೆ ಹೊರಡ್ತಾ ಇದ್ದೀವಿ.
ನನಗೆ ಟೆನ್ಷನ್ ತೊಗೊಂಡ್ರೆ, ಹತ್ತರೆ ಅಥವಾ ಟೈಮ್ ಟು ಟೈಮ್ ಊಟ ಮಾಡಿಲ್ಲ ಅಂದರೆ ತಲೆನೋವು ಬಂದ್ಬಿಡುತ್ತೆ. ಅಲ್ಲಿದ್ದಾಗೆ ಲೈಟಾಗಿ ಸ್ಟಾರ್ಟ್ ಆಗಿತ್ತು. ಅಣ್ಣ ಅವ್ರ ಮೇಲೆ ಊಟ ಮಾಡ್ಕೊಂಡು ಅಲ್ಲೇ ಟೀ ಕಾಫಿ ಕುಡ್ದು ಎಲ್ಲ ಬಂದೆ. ಬಟ್ ಇಲ್ಲಿ ಬಂದಮೇಲೆ ತಲೆನೋವು ಜಾಸ್ತಿ ಆಗೋಯಿತು. ಟ್ಯಾಬ್ಲೆಟ್ ತೊಗೊಂಡು 1 ಅವರ್ ಮಲಗಿದ್ದೆ. ಮಲಗಿದ್ದಿದ್ರು ಒಂದು ಅರ್ಧಕ್ಕೆ ಅರ್ಧ ಪರ್ಸೆಂಟ್ ಕಡಿಮೆ ಆಗಿತ್ತು. ಓಕೆ, ನಾನು ಕಾಫಿ ಕುಡಿದ್ರೆ ಕಡಿಮೆ ಆಗುತ್ತಲ್ಲ ಅಂಥೇಳಿ ಕಾಫಿ ಕುಡಿದೆ, ಹಂಗೂ ಕಡಿಮೆ ಆಗಲಿಲ್ಲ. ಹಾಗೆ ನನ್ನ ವೆಲ್ವಿಷರ್ ಒಬ್ಬರು ನವರತ್ನ ತೈಲ ಹಾಕು ಕಡಿಮೆ ಆಗುತ್ತೆ ಅಂತ ಹೇಳಿದ್ರು. ನೋಡೋಣ ಅಂತ ಹೇಳಿ ಅಮ್ಮನ ಕೈಲಿ ತರಿಸ್ದೆ. 2 ರುಪೀಸ್ ಅದು ಶಾಪ್ಗಿಂತ ಸ್ವಲ್ಪ ಚಿಕ್ಕಕ್ಕಿತ್ತು, ಶಾಂಪ್ ರೀತಿ ಇರುತ್ತೆ, ಅದನ್ನು ಹಾಕ್ತಾ ಇದ್ದೀನಿ. ನೀವು ಆ್ಯಕ್ಚುಲಿ ನಂಬಲ್ಲ ಫ್ರೆಂಡ್ಸ್, ನನಗೆ ಗೊತ್ತಿರಲಿಲ್ಲ ತಲೆನೋವು ಕಡಿಮೆ ಆಗುತ್ತೆ ಅಂತ. ಅದನ್ನು ಹಾಕಿ 20-25 ನಿಮಿಷಕ್ಕೆ ತಲೆನೋವು ಕಡಿಮೆ ಆಯಿತು. ಸ್ವಲ್ಪ ಊಟ ಮಾಡಿ ಮಲ್ಕೊಂಡೆ. Friends, good morning. So next day vlog ಆಗಿರುತ್ತೆ. ಆಲ್ಮೋಸ್ಟ್ 8 ಗಂಟೆ ಆಗಿತ್ತು. ಇವಾಗ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ, ಹಾಗೆ ಕಂಟಿನ್ಯೂ ಮಾಡ್ತಾಯಿದ್ದೀನಿ. Because heavy ತಲೆನೋವು ಅಂದರೆ ತಲೆನೋವು ಯಪ್ಪ. ನಾನು ಫೋನೇ ನೋಡಲಿಲ್ಲ, ಹಾಗೆ ಕಂಟಿನ್ಯೂ ಮಾಡಲಿಲ್ಲ. ಕೃತುಗೆ ಅಮ್ಮ ಬಟ್ಟೆ ಹಾಕ್ತಿತ್ತು. ಫಸ್ಟ್ ಯೂನಿಫಾರ್ಮ್ ಹಾಕ್ಬಿಟ್ಟಿತ್ತು, ಆಮೇಲಿಂದ ಕಲರ್ ಡ್ರೆಸ್ಸು ಅಂದಿದ್ದಕ್ಕೆ ಮತ್ತೆ ಯೂನಿಫಾರ್ಮ್ ಚೇಂಜ್ ಮಾಡಿ ಕಲರ್ ಡ್ರೆಸ್ ಹಾಕ್ತು. ಸ್ನ್ಯಾಕ್ಸ್ಗೆ ಅವಳು ಒಂದು ಸ್ವಲ್ಪ ನಾನು ದಾಳಿಂಬೆ ಹಣ್ಣು ಎಡೆದ್ಬಿಟ್ಟು ಹಾಕ್ತಾಯಿದ್ದೆ. ಪೊಂಗಲ್ ಮಾಡಿಬಿಟ್ಟಿದ್ದೀನಿ. ನಮ್ಮಮ್ಮ ಪೊಂಗಲ್ ಮಾಡು ಅಂತಂದ್ಬಿಟ್ಟು ನಾನು ಪೊಂಗಲ್ ಮಾಡಿದೆ. ಇವಳು ನೋಡಿದ್ರೆ ನಾನು ತಿನ್ನಲ್ಲ ಅಂತೇಳಿ ಹೇಳ್ತಿದ್ದಾಳೆ.
ಸಪ್ಪೆನೇ ಮಾಡಿದ್ದೀನಿ, ನಿಮಗೆ ಗೊತ್ತಲ್ವ ಪೊಂಗಲ್ ಹೇಗಿರುತ್ತೆ ಅಂತ. ಬಟ್ ಹಠ ಇವಳ್ದು, ಕ್ರೀಮ್ ಹಾಕು ಅಂದೆ, ಅದಕ್ಕೋಸ್ಕರ ಕ್ರೀಮ್ ತೊಗೊಂಡು ಹಾಕೋತಾ ಇದ್ದಾಳೆ. ಈ ಚೆನ್ನಾಗೇನೋ ಇದೆ, ಇವಳು ತಿನ್ಸೋದು ಭಾಳ ಹರಸಾಹಸ ಪಟ್ಟೆ ಅಂತಲೇ ಹೇಳ್ಬೋದು. ಹೆಂಗೆ ಆಡ್ತಿದ್ಲು ಅಂತ ಹೇಳಿದ್ರೆ ಅದರಲ್ಲಿ ಅರ್ಧಕ್ಕೆ ಅರ್ಧ ತಿಂತಾಳೆ ನನ್ನ ಮಗಳು. ಎಷ್ಟು ಚೆನ್ನಾಗಿ ಗುಂಡ್ಗುಂಡಕ್ಕೆ ಎಷ್ಟು ಚೆನ್ನಾಗಿದ್ಲು ಅಂದರೆ, ದೊಡ್ಡೋಳಾಯ್ತಾ ದೊಡ್ಡೋಳಾಯ್ತಾ ಫುಲ್ ಸಣ್ಣ ಆಗ್ತಿದ್ದಾಳೆ. ಬಟ್ ಸಣ್ಣ ಆದ್ರೂ ಕೂಡ ಆ್ಯಕ್ಟಿವ್ ಆಗಿದ್ದಾಳೆ ಮಕ್ಕಳು. ದಪ್ಪ ಸಣ್ಣ ಅನ್ನೋದು ಬರಲ್ಲ, ಬಟ್ ಆ್ಯಕ್ಟಿವ್ ಆಗಿರಬೇಕು, ಮಂಕಾಗಿರಬಾರ್ದು. ಆ ವಿಚಾರದಲ್ಲಿ ಮಾತ್ರ ಇವಳು ಹೈಪರ್ ಆ್ಯಕ್ಟಿವ್ ಅಂತ ಹೇಳ್ಬೋದು. ಅದೇ ನನಗೆ ಸ್ವಲ್ಪ ಕಷ್ಟ ಆಗ್ತಿದೆ. ನಮ್ಮಮ್ಮ ಅಲ್ಲೇ ಪಕ್ಕದಲ್ಲಿ ಕೂತ್ಕೊಂಡು ಪಾತ್ರೆ ತೊಳಿತಾ ಇತ್ತು, ನಾನು ಬಾಗ್ಲಲ್ಲೇ ಕೂರಿಸ್ಕೊಂಡು ತಿನ್ನಿಸ್ತಾ ಇದ್ದೆ.
ಅಜ್ಜಿಗೆ ಬಾಯ್ ಮಾಡು. ಜೀವನ ಇದೆ ಹಿಂಗೆ ನಳ್ಳದೆ ಆಗೋಗ್ಬಿಟ್ಟದೆ ಇವಳ ಜೀವನ ಎಲ್ಲ. ಕರೆಕ್ಟಾಗಿ ಹಾಕೋ, ತೂಕ ಆಗದ ಹಿಡ್ಕೊಳ್ಳೋಣ. ಆ ಟೈಟ್ ಆಗದೆ ಅದಕ್ಕೆ ಬಿಚ್ಚಿದಿನ ಕತೆ, ಮುಂದ್ಗಡೆ ಒತ್ತದ ಎಲ್ಲ ನೇತಕೋ ಇಷ್ಟೆ. ನಡಿ, ಬಾಯ್ ಮಾಡು.
1:30 ನಾನು ತಿಂಡಿ ತಿಂದಾಗ ಪೊಂಗಲ್ ಮಾಡಿದ್ದೆ. ಸ್ನಾನ ಮಾಡಿ ರಾಯರಿಗೆ ಪೂಜೆ ಮಾಡಿ ತಿಂಡಿ ತಿಂದಾಗ 11:30 11:45 ಆಗಿತ್ತು. ಹಾಗೆ ನನ್ನ ಫ್ರೆಂಡ್ ಚಂದನ ಜೊತೆ 1 ಅವರ್ ಮಾತಾಡಿ, 1 ಅವರ್ 1 ಗಂಟೆ 20 ನಿಮಿಷ ಏನೋ ಮಾತಾಡಿದೆ. ಇವಾಗ 1:15 ಟೈಮು. ಹಾಗೆ ವೈಟ್ ರೈಸು ಕೂಡ ಮಾಡಿದೆ. ಟೀ ಬೇಕು ಅಪ್ಪಾಜಿ ಅಂತ ಹೇಳ್ತು. ಇಲ್ಲಿ ಮನೆ ಹತ್ರನೇ ಇದೆ, ಕೆಲಸಕ್ಕೆ ಹೋಗಿಲ್ಲ. ಅಮ್ಮ ಟಿವಿ ನೋಡ್ತಾವ್ರೆ, ಅಪ್ಪಾಜಿನೂ ಅಮ್ಮನೂ. ಟೀ ಇಟ್ಟಿದ್ದೀನಿ, ಅವರಿಗೆ ಕೊಡಬೇಕು ಇವಾಗ. ಕೃತುಗೋಸ್ಕರ ವೆಯ್ಟಿಂಗು, ಸ್ಕೂಲಿಂದ ಇನ್ನೇನು ಬರ್ತಾಳೆ. ನಿಮ್ಮ ಕಮೆಂಟ್ ಎಲ್ಲ ನೋಡ್ತಾ ಇದ್ದೆ ಹಿಂದಿನ ವ್ಲಾಗಲ್ಲಿ. ನಾನು ಅಂದ್ಕೊಂಡಿದ್ದೆ ವೀಡಿಯೋ ಅಪ್ಲೋಡ್ ಮಾಡಬೇಕಾದ್ರೆ ನಾನು ಅಂದ್ಕೊಂಡಿದ್ದೆ ಇದೇ ಥರ ಆಗುತ್ತೆ, ನನಗೆ ಇದೇ ರೀತಿ ಕಮೆಂಟ್ಸ್ ಬರುತ್ತೆ ಅಂತ. ಆ್ಯಂಡ್ ಎಲ್ಲದಕ್ಕಿಂತ ಹೆಚ್ಚಾಗಿ ಏನು ಖುಷಿ ಆಯಿತು ಅಂತ ಹೇಳಿದ್ರೆ, ತುಂಬ ಜನ ಕೃತುಗೋಸ್ಕರ ವೀಡಿಯೋ ನೋಡ್ತೀರಾ ಆ್ಯಂಡ್ ಕೃತುನ ಇಷ್ಟಪಡ್ತೀರಾ ಅಂತ ಅದು ಗೊತ್ತಿತ್ತು. ಬಟ್ ನಿನ್ನೆ ಕಮೆಂಟ್ಸ್ಗಳ ಮುಖಾಂತರ ಪ್ರೂವ್ ಆಗೋಯಿತು. ನಾನು ರಿಪ್ಲೈನೇ ಕೊಟ್ಟಿಲ್ಲ, ಬೇಜಾರು ಮಾಡ್ಕೋಬೇಡಿ, ಕಮೆಂಟ್ಸಿಗೆ ರಿಪ್ಲೈ ಕೊಟ್ಟಿಲ್ಲ. ಹೌದು, ಬಟ್ ನನ್ನ ಆ್ಯಂಗಲಲ್ಲಿ ಯೋಚನೆ ಮಾಡಿದ್ರೆ ನಾನು ಮಾಡಿ ಸರಿ ಅನಿಸುತ್ತೆ. ನೀವು ಹೇಳಿದ ರೀತಿ ನಾನು ಯೋಚನೆ ಮಾಡಿದಾಗ ಅದು ಕೂಡ ಸರಿ, ನಾನು ಮಾಡಿದ ತಪ್ಪು ಅನಿಸುತ್ತೆ. ಬಟ್ ಓಕೆ, ಅವಳಿಗೆ ಹೇಳೋ ರೀತಿ ಹೇಳುವ ಬುದ್ಧಿನ ಕಲಿಸೋ ರೀತಿ ಕಲಿಸೋಣ. ಬಟ್ ಆ ಥರದ್ದೊಂದು 2-3 ಮಾತು ಹೌದು ತಪ್ಪು ಅನಿಸುತ್ತೆ. ಬಟ್ ನನಗೆ ಸಿಟ್ಟಲ್ಲಿದ್ದಾಗ ನಾನು ಅಂದಿರೋದಂತೂ ಸತ್ಯ. ಬಟ್ ನಿಧಾನವಾಗಿ ಕೂತ್ಕೊಂಡು ಯೋಚನೆ ಮಾಡಿದಾಗ ಹೌದು ಇನ್ನೂ ಚಿಕ್ಕವಳಲ್ವಾ, ಆ ಥರ ಎಲ್ಲ ಏನಕ್ಕೆ, ದೊಡ್ಡವಳಾದಮೇಲೆ ಅವಳಿಗೆ ಅರ್ಥ ಆಗುತ್ತೆ ಅಂತ ಅನ್ನಿಸ್ತು. ಮತ್ತೆ ಆ ಥರ ರಿಪೀಟ್ ಮಾಡಲ್ಲ ನಾನು ಇನ್ನೊಂದು ಸಲ.
ಆ್ಯಂಡ್ ಹತ್ತಿದ ಯಾವ ವಿಚಾರಕ್ಕೆ ನೀವು ಹೇಳಲೇ ಇಲ್ಲ, ಸುಮ್ಮನೆ ಇದು ಮಾಡ್ತೀರಾ ಅಂತ ಅದಕ್ಕೂ ಕಮೆಂಟ್ ಹಾಕಿದ್ರಿ. ಯಾವ ವಿಚಾರಕ್ಕೆ ಅಂದರೆ ನಾನೊಂದು ವಿಚಾರವಾಗಿ ಓಡಾಡ್ತಾ ಇದ್ದೀನಿ, ಯಾವುದು ಏನು ಅಂತ ಹೇಳೋ ಪರಿಸ್ಥಿತಿಲಿ ನಾನಿಲ್ಲ. ಕೆಲವೊಬ್ಬರಿಗೆ, ನನ್ನ ಹತ್ತಿರದಲ್ಲಿರೋರಿಗೆ, ನನ್ನ ಅಕ್ಕಪಕ್ಕದಲ್ಲಿರೋರಿಗೆ ಯಾವ ವಿಚಾರದ ಬಗ್ಗೆ ಮಾತಾಡ್ತಿದ್ದಾಳೆ ಅಂತ ಗೊತ್ತಿರುತ್ತೆ, because ನೋಡ್ತಾ ಇರ್ತಾರಲ್ಲ. ಬಟ್ ನೀವು ದೂರದಲ್ಲಿದ್ದೀರಾ, ನಿಮಗೆ ನನ್ನ ಬಗ್ಗೆ ಗೊತ್ತಿಲ್ಲ ಆಗಿರೋದ್ರಿಂದ ಯಾವ ವಿಚಾರ ಅಂತ ಗೊತ್ತಿಲ್ಲ. ಆ್ಯಂಡ್ ನಾನು ಇಷ್ಟು ಬೇಗ ಸೋಷಿಯಲ್ ಮೀಡಿಯಾದಲ್ಲಿ ಅದನ್ನೆಲ್ಲ ಹೇಳ್ಕೊಳಕ್ಕೆ ಆಗಲ್ಲ. ಸೊ ಎಲ್ಲ ಆಗಿ ಎಲ್ಲ ಒಂದು ಹಂತಕ್ಕೆ ಬಂದು, ಸೊ ಎಲ್ಲ ಒಳ್ಳೇದು ಆದಮೇಲೆ, ಅದು ಪ್ರೋಸೆಸ್ 100% ಆದಮೇಲೆ ನಾನು ಖಂಡಿತವಾಗ್ಲೂ ನಾನು ಹೇಳ್ಕೊತೀನಿ. ಅದಕ್ಕೋಸ್ಕರ ವಿಚಾರವಾಗಿ ಓಡಾಡ್ತಾ ಇದ್ದೀನಿ. ತುಂಬ ಓಡಾಡಿಸ್ತಾ ಇದ್ರು, ತುಂಬ ಒಂದೊಂದು ಸತಿ ಒಂದೊಂದು ಥರ ಹೇಳಿದ್ರು, ಏನೇನೋ ಒಂಥರ ಚಿತ್ರ ವಿಚಿತ್ರವಾಗಿರೋದು. ಹೇಗೆ ಅಂದರೆ ಊಟ ಇದೆ ನನ್ನ ಎದುರುಗಡೆ, ನನಗೆ ಊಟ ಮಾಡೋಕ್ಕಾಗ್ತಾಯಿಲ್ಲ, ಆ ಥರದ ಪರಿಸ್ಥಿತಿ ನಮ್ಮ ಹತ್ರ ಇದೆ. ಬಟ್ ಅದನ್ನು ನಾವು ಕಂಪ್ಲೀಟಾಗಿ ನಮ್ಮ ಕಡೆಗೆ ತಗೊಳಕ್ಕಾಗ್ತಾಯಿಲ್ಲ, ಆ ಥರದ್ದೊಂದು ಪರಿಸ್ಥಿತಿಲಿ ಒದ್ದಾಡ್ತಾ ಇದೆ. ಹಾಗಾಗಿ ಸಖತ್ತಾಗಿ ನನಗೆ ಸಿಟ್ಟು ಹತ್ತಿತು, ಒಂಥರ ಅಸಹಾಯಕಳು ನಾನು, ನನ್ನ ಕೈಯಿಂದ ಏನೂ ಮಾಡೋಕ್ಕಾಗೋದಿಲ್ಲ ಅಂತ ಎಲ್ಲ ಅನ್ನಿಸ್ಬಿಡ್ತು ಒಂದು ಕ್ಷಣ. ಯಪ್ಪ, ನನ್ನ ಗಂಡ ಇದ್ದಿದ್ರೆ ಇದು ಯಾವುದೂ ಆಗ್ತಾನೇ ಇರಲಿಲ್ಲ, ಹಿಂಗಿಷ್ಟು ಓಡಾಡೋದಾಗಲಿ ಅಥವಾ ಇನ್ನೊಬ್ರ ಹತ್ರ ಇಲ್ಲದೆ ಇರೋ ಸುಳ್ಳುಗಳೆಲ್ಲ ಹೇಳ್ಸೋದಾಗಲಿ, ನಮ್ಮನ್ನ ಹಿಂದೆ ಮುಂದೆ ನಮ್ಮನ್ನ ಕೆಟ್ಟವ್ರು ಮಾಡೋದಕ್ಕೆ ಏನೇನಾದರೂ ಸುಳ್ಳುಗಳು ಹೇಳಿ, ಚಾಡಿ ಹೇಳಿ ಜನಗಳ ಎದುರುಗಡೆ ನಮ್ಮನ್ನ ಕೆಟ್ಟವ್ರು ಮಾಡ್ತಾರಲ್ಲ ಹಂಗೆ ಅನ್ನಿಸ್ಕೊಳ್ಳೋದಾಗಲಿ, ಏನು ನೆಸೆಸರಿನೂ ಇರ್ತಿರ್ಲಿಲ್ಲ, ಅವ್ರುಗಳಿಗೂ ಇರ್ತಿರ್ಲಿಲ್ಲ. ನಾನಿವತ್ತು ಇಷ್ಟೊಂದು ಅಳೋದು, ಒಬ್ಬಳೇ ನಿಂತ್ಕೊಂಡು ಓಡಾಡೋ ಥರ ನೆಸೆಸಿಟಿನೂ ನನಗೆ ಬರ್ತಾ ಇರಲಿಲ್ಲ. ಅದೆಲ್ಲ ನೆನಪಾಗೋಯ್ತು. ಈಗ ನನ್ನ ಗಂಡ ಇಲ್ಲ ಅನ್ನೋದಕ್ಕೇ ನನಗೆ ಇಷ್ಟೊಂದೆಲ್ಲ ಸಮಸ್ಯೆ ಆಗ್ತಾ ಇರೋದು. ಇದ್ದಿದ್ದರೆ ಯಾವ್ಯಾರು ಎಲ್ಲೆಲ್ಲಿ ಇರಬೇಕಿತ್ತು ಅಲ್ಲಲ್ಲಿ ಇರೋರು, ಆ್ಯಂಡ್ ನನಗೆ ಇಷ್ಟೊಂದು ಸಮಸ್ಯೆ ಆಗ್ತಾಯಿರಲಿಲ್ಲ ಅಂತ ಅದೆಲ್ಲ ನೆನ್ಕೊಂಬಿಟ್ಟು ನನಗೆ ಅವಾಯ್ಡೇ ಮಾಡೋಕ್ಕಾಗಲ್ಲ. ಆ್ಯಂಡ್ ನಾನು ವೀಡಿಯೋ ಕಟ್ ಮಾಡಿಬಿಟ್ಟು ಕೂಡ ಹೊತ್ಬಿಟ್ಟಿದ್ದೀನಿ. ಅಷ್ಟು ಎಮೋಷ್ನಲ್ ಆಗಿಬಿಟ್ಟೆ, ನನಗೆ ತಡ್ಕೊಳಕ್ಕಾಗ್ತಿರಲಿಲ್ಲ. ವೀಡಿಯೋ ಆಫ್ ಮಾಡಿ ಕೂಡ ಹತ್ಬಿಟ್ಟೆ ನಾನು ಫುಲ್ಲು, ಛೇ ಯಾಕೆ ಹಿಂಗಾಗೋಯ್ತು ನನ್ನ ಲೈಫ್ ಅಂತ ಹೇಳಿ. ಬಟ್ ಒಂದು ವಿಚಾರವಾಗಿ ಓಡಾಡ್ತಾ ಇದ್ದೀನಿ, ಅದು ಏನು ಅಂತ ಹೇಳಿ ಇನ್ನೊಂದು ವೀಕ್ ಅಥವಾ ಇನ್ನೊಂದು 15 ಡೇಸಲ್ಲಿ ನಾನು ಹೇಳ್ತೀನಿ. ಆ್ಯಂಡ್ ನಿಮಗೂ ಕೂಡ ಖುಷಿ ಆಗುತ್ತೆ. ವೆಯ್ಟ್ ಮಾಡಿ, ಇಷ್ಟು ದಿನವೇ ನಾನು ವೆಯ್ಟ್ ಮಾಡಿದ್ದೀನಿ, ನೀವು ವೆಯ್ಟ್ ಮಾಡಿದ್ದೀರ. ನಾನು ಹೇಳಿದ್ದು ತ್ರಿಬಲ್ ಧಮಾಕ ಅಂತ ಹೇಳಿ, ಅದರಲ್ಲಿ ಒಂದು ವಿಚಾರ ಗೊತ್ತಾಗಿದೆ, ನನ್ನ ತಂಗಿ ಮದುವೆ ಫಿಕ್ಸ್ ಆಗಿದೆ. ಆ್ಯಂಡ್ ಇನ್ನೆರಡು ವಿಚಾರ ವೆಯ್ಟಿಂಗಲ್ಲಿದ್ದಾವೆ. ಸೊ ಅದು ಆಗ್ತಿದ್ದಂಗೆ ಪ್ರೋಸೆಸ್ ಆಗೋಕ್ಕಿಂತ ಮುಂಚೆ ಹೇಳಿ, ಅದು ಆಗಲಿಲ್ಲ ಅಂದಾಗ ನನಗೂ ಬೇಜಾರು. ಆ್ಯಂಡ್ ನೀವು ಸುಷ್ಮಾ ಹೇಳಿದ್ಲು ಸುಮ್ಮನೆ ಏನೋ ಸುಳ್ಳು ಹೇಳಿದ್ಲು, ಅದು ಆಗಲೇ ಇಲ್ಲ ಅಂತ ನಿಮಗೂ ಅನ್ನಿಸ್ಬಾರ್ದು. ಅದಕ್ಕೆ 100% ಪ್ರೋಸೆಸ್ ಆದಮೇಲೆ ನಾನು ಹೇಳ್ತೀನಿ. ಆ್ಯಂಡ್ ಇನ್ನೇನು ಕೂತು ಬಂದುಬಿಡ್ತಾಳೆ, ಅವಳು ಬಂದರೆ ಗೊತ್ತಲ್ವ, ಅವಳದೇ ಹಾವಳಿ ಮನೆ ತುಂಬ. ನೆಕ್ಸ್ಟ್ ಇನ್ನೇನು ಟೀ ಇಡಬೇಕು, ಕಸ ಗುಡಿಸ್ಬೇಕು. ನಾನೀಗ ರೂಮಲ್ಲಿ ಬಂದು ಕೂತ್ಕೊಂಡು ವೀಡಿಯೋ ಮಾಡ್ತಾಯಿದ್ದೀನಿ. ಕಸ ಗುಡಿಸಿ ಟೀ ಇಟ್ಟು ಇನ್ನು ಅವಳು ಬಂದರೆ ಅವಳಿಗೇನಾದರೂ ಹಣ್ಣು ಗಿಣ್ಣು ಕೊಟ್ಟು, ಇನ್ನು ಆಟ ಆಡೋಕೆ ಹೋಗ್ಬಿಡ್ತಾಳೆ. ಏನಾದರೂ ಹಣ್ಣು ಗಿಣ್ಣು ಇದ್ದರೆ ತಿಂದ್ಬಿಟ್ಟು ಹೋಗಿ ಆಟ ಆಡೋಕೆ ಹೋಗ್ತಾಳೆ. ನೋಡೋಣ ಏನೇನೆಲ್ಲ ಕೆಲಸ ಇದೆ ಅಂತ ಹೇಳಿ ಮಾಡ್ಕೊಳ್ಳೋಣ.
6 ಗಂಟೆ 13 ನಿಮಿಷ. ಏನಮ್ಮ ಅಂಗಡಿ ಮಜ್ಜಿಗೆ
ಕಾಳು, ಆಲೂಗೆಡ್ಡೆ ಮತ್ತು ಒಂದೆರಡು ಬೀನ್ಸ್ ಹಾಕ್ಬಿಟ್ಟು ಸಾಂಬಾರು ಮಾಡಿದೆ. ಆ ಟೀ ಬಿಡು ಬಿಡಮ್ಮ. ಉಪ್ಪು. ಇಷ್ಟೊತ್ತಿನಲ್ಲಿ ಏನನ್ ಬೇಕಮ್ಮ?
ರುಚಿತ.
ರುಚಿ. ಚಿನ್ನಿ, ಎಲ್ರಿಗೂ ಹಾಯ್ ಮಾಡು. ಕಾಫಿ ಆಯ್ತಾ? ಚಿನ್ನು, ನಾನು ನಿಂಗೆ ಅವತ್ತು ಸಿಟ್ಟಲ್ಲಿ ಬೈದ್ನಲ್ಲ ಮಗಳು, ಅದಕ್ಕೆ ಕೃತುಗೆ ಆ ಥರ ಎಲ್ಲ ಬೈಬೇಡಿ ಅಂತ ಅಂದವ್ರೆ ಗೊತ್ತಾ? ಅವ್ರಿಗೆಲ್ಲರಿಗೂ ಏನು ಹೇಳ್ತೀಯಾ?
Thank you ಅಂತೀನಿ.
ಕನ್ನಡದಲ್ಲಿ ಮಾತಾಡ್ತೀನಿ. ನಾನು ನಿಂಗೆ ಬೈದಿದ್ದು ತಪ್ಪು ತಾನೇ? ಬಾಯ್ಲಿ ಬಾಚಿನಿಲ್ಲಿ. ತಪ್ಪ ಸರಿನಾ?
ಸರಿ.
ಬೈದಿದ್ದು ಯಾಕೆ ನಾನು ಬೈಯೋದು ನಿಂಗೆ? ಆ?
ನಿನ್ನ ನಮ್ಮ ತಾನೆ ನಾನು ಆಟ ಮಾಡ್ತೀನಿ ಹಕ್ಕೆ ಹೊಡಿತೀಯ.
ನೀನು ಆಟ ಮಾಡ್ತಾರಾ? ಗುಡ್ ಬೇಬಿ ತಾನೇ. ಇನ್ಮೇಲಿಂದ ಹೇಳಿದ್ ಮತ್ತೆ ಕೇಳ್ತೀಯ ಮಧು? ಹ್ಞೂ. ಕಾಡ್ಗೆ ಹೋಗ್ಬಿಡು. ಸ್ಕೂಲ್ಗೆ ಹೋಗೋಕ್ಕೆ ತುಂಬ ಬೇಜಾರಾದರೆ ಕಾಡ್ಗೆ ಹೋಗು ಅಷ್ಟೇ. ನಂಗೆ ಹೊಟ್ಟೆ ಹಸಿತೈತೆ ಫ್ರೆಂಡ್ಸ್. ಪೊಂಗಲ್ ತಿಂದ್ಬಿಟ್ಟು, ಪೊಂಗಲ್ ತಿಂದರೆ ಹಸಿವು ಜಾಸ್ತಿ ಬೇಗ ಜೀರ್ಣ ಆಗುತ್ತಲ್ಲ, ಅದಕ್ಕೋಸ್ಕರ. ಅದಕ್ಕೆ ಬೇಗನೆ ಸಾಂಬಾರು ಮಾಡಿದೆ. ಸ್ವಲ್ಪ ಮಧ್ಯಾಹ್ನದ್ದು ರೈಸ್ ಐತೆ, ಊಟ ಮಾಡಿಬಿಡ್ಬೇಕು. 6:30ಗೆ ಊಟ ಮಾಡ್ತೀನಿ. ಇವಾಗ 6:15, 6:30ಗೆ ನಮ್ಮದು ನೈಟ್ ಊಟನೇ ಮುಗ್ದೋಗ್ಬಿಡುತ್ತೆ. ನನಗೆ ಅರ್ಥ ಆಗಲ್ಲ ನಿನ್ನ ಮಾತು. ಕನ್ನಡದಲ್ಲಿ ಮಾತಾಡೋರು ಅಷ್ಟೇ ನಾನು ಮಾತಾಡ್ತೀನಿ. ಹಾಂ, ಅದಕ್ಕೆ ಇವಾಗ ಏನು ಅಂತ? ಈಗ ಮನೆಗೆ ಬಂದಿದ್ದಿ ತಾನೇ? ಹಾಂ, ಈಗ ಯಾಕೆ ಬೇಜಾರು? ಫ್ರೆಂಡ್ಸ್, ಅತ್ತಾಗ ಊಟ ಹಾಕೊಂಡೆ, ಊಟ ಮಾಡೋಣ ಅಂತ. ಆಮೇಲಿಂದ ಒಂದು 7 ಗಂಟೆ ಮೇಲೆ ಮುದ್ದೆ ಮಾಡ್ತೀನಿ. ಸ್ಕೂಲ್ಗೆ ಹೋಯ್ತೀಯ ಇಲ್ಲ? ಮತ್ತೆ ನಂತ ಸ್ಕೂಟಿ ಅದ, ತಕೊಂಡು ಬಂದು ನೀನು ಕರ್ಕೊಂಡು ಹೋಗಕ್ಕೆ ಬೈಕಲ್ಲಿ. ಚಿನ್ನು, ಮಜ್ಜಿಗೆ ಕುಡಿ, ಇಲ್ಲ ಮಾತಾಡು, ಎರಡರಲ್ಲಿ ಒಂದು ಮಾಡು. ಹಾಂ, ಏನು ಅಂದರೆ 7:13 ಟೈಮು, ಮುದ್ದೆ ಮಾಡ್ತಾಯಿದ್ದೀನಿ. ಇವತ್ತು ನಾನು ಮುದ್ದೆ ಎಲ್ಲ ರೈಸ್ನೇ ತಿಂದ್ಬಿಟ್ಟೆ. ನಿನ್ನೆ ಮೊನ್ನೆ ಎಲ್ಲ ನೋಡಿ ಟೀನೇ ಕುಡ್ದಿರಲಿಲ್ಲ. ಇವತ್ತು ಎರಡು ಸಲ ಟೀ ಕುಡ್ದ್ಬಿಟ್ಟಿದ್ದೀನಿ. ನನ್ನ ಡಯಟ್ಗೆ ಬೆಂಕಿನೇ ಬೀಳೋದು, ನಾನು ಕರೆಕ್ಟಾಗಿ ಮಾಡಲ್ಲ. ಅದಕ್ಕೆ ನಾನು ಜೀನಿ ತೊಗೊಂಡು ಕುಡಿಯೋಣ ಅನ್ಕೋತಾ ಇದ್ದೀನಿ. ನನ್ನ ತಂಗಿ ಮದುವೆ ಅಷ್ಟರಲ್ಲಿ ಸ್ವಲ್ಪ ಸಣ್ಣ ಆಗಬೇಕು, ಸ್ಯಾರಿ ಎಲ್ಲ ಹಾಕೊಂಡ್ರೆ ನೀಟಾಗಿ ಕಾಣಬೇಕು ಅಂತ. ಏನು ಮಾಡೋದು, ಹೊರ್ಗಡೆ ಕೆಲ್ಸಕ್ಕೆ ಹೋದರೆ ಹಿಟ್ಟಿಲ್ಲ, ನಿದ್ದೆ ಇಲ್ಲ ಅಂದರೆ ಆಟೋಮೆಟಿಕ್ಕಾಗಿ ಸಣ್ಣ ಆಯ್ತೀನಿ. ಬೆಂಗಳೂರಲ್ಲಿ ಇದ್ದಾಗ ನಾನು ನನ್ನ ಸಂತು ಎಷ್ಟು ತಿನ್ನಿವೆ, ಡೈಲಿ ನಾನ್ ವೆಜ್ ತಿನ್ನಿವೆ. ಅಲ್ಲಿ ಚಿಕನ್ ಮಾಡೋವಲ್ಲ, ಎಗ್ ರೈಸ್ ತಿನ್ನಿವೆ, ನಮ್ಮ ಹೋಟೆಲ್ ಕಬಾಬ್ ಹಾಕೋರು ಕಬಾಬ್ ತಿನ್ನಿವೆ, ಪಾನಿಪುರಿ ತಿನ್ನಿವೆ, ಟೀ ಕಾಫಿ ಡೈಲಿ ನಂಗೆ ಒಂದು ನಾಲ್ಕೈದು ಸಲ ಟೀ ಕಾಫಿ ಬೇಕಿತ್ತು. ಬಟ್ ಅಷ್ಟೆಲ್ಲ ತಿಂದರೂ ನಾನು ದಪ್ಪ ಆಗ್ತಿರಲಿಲ್ಲ. Because ಕೆಲಸ ಅಂದರೆ ಕೆಲಸ ಫ್ರೆಂಡ್ಸ್. ಎಷ್ಟು ಕೆಲಸ ಮಾಡ್ತಿದ್ದು ಅಂದರೆ ಅಯ್ಯೋ, ಒಂದು ಗಳಿಗೆ ಫೋನ್ ನೋಡಿದ್ರೆ ಸಾಕಲ್ಲಪ್ಪ, ಒಂದು ಗಳಿಗೆ ಮಲ್ಕೊಂಡ್ರೆ ಸಾಕಲ್ಲಪ್ಪ ಅನ್ನೋಷ್ಟು ಕೆಲಸ ಇರೋದು. ಆಗ ಎಷ್ಟು ತಿಂದರೂ ದಪ್ಪ ಆಗ್ತಾ ಇರಲಿಲ್ಲ. ಇವಾಗ ನನಗೆ ಇಲ್ಲಿ ಕೆಲಸಗಳಿಲ್ಲ, ಸ್ವಲ್ಪ ತಿಂದ್ರೂ ದಪ್ಪ ಆಗ್ತಾಯಿದ್ದೀನಿ. ಸೊ ಅದೇ ಬಂದಿರೋದು ಈಗ ನಾನು ದಪ್ಪ ಆಗೋದಕ್ಕೆ ರೀಸನ್. ಮೈ ತುಂಬ ಕೆಲಸ ಮಾಡಿದ್ರೆ ಹಿಂಗೆ ಸಣ್ಣ ಆಗ್ತೀನಿ. ಸಣ್ಣನೇ ಇದ್ದೆ, ಇತ್ತೀಚೆಗೆ ಹಿಂಗೆ ಒಂದು 4-5 ತಿಂಗಳಿಂದ ದಪ್ಪ ಆಗ್ಬಿಟ್ಟಿದ್ದೀನಿ. ಇರಲಿ, ಸಣ್ಣ ಆಗೋಣ, ಅದೇನು ದೊಡ್ಡ ವಿಚಾರ ಅಲ್ಲ. ಇವಾಗ ಅಪ್ಪಾಜಿ ಅಮ್ಮಂಗೆ ಮುದ್ದೆ ಮಾಡಿಕೊಟ್ಬಿಟ್ಟು ಎಲ್ಲ ತೊಗೊಂಡೋಗಿಟ್ಟರೆ ಅವರೇ ಹಾಕ್ಕೊಂಡು ಊಟ ಮಾಡ್ತಾರೆ. ನಾನು ಅಚ್ಚುಕಟ್ಟಾಗಿ ಮಲ್ಕೋಬೋದು. ಕೃತುಂಗೆ ಹೋಮ್ವರ್ಕ್ ಮಾಡಿಸಿ, ಅವಳಿಗೆ ಏನು ಊಟ ಮಾಡಿಸೋಂಗಿಲ್ಲ, ಅವಳಿಗೂ ತಟ್ಟೆಗೆ ಹಾಕ್ಕೊಟ್ರೆ ಅವಳೇ ಊಟ ಮಾಡ್ತಾಳೆ ಅಷ್ಟೇ. ಇವಾಗ ಅಂಬ್ಲಿ ಕುದ್ದಿದೆ, ಇದಕ್ಕೆ ಹಸಿಟ್ಟು ಹಾಕೊಳ್ಳೋಣ. ಏನೇ ಕೃತು, ನಿಂದ ಅಮ್ಮಯ್ಯ ಕನ್ನಡದಲ್ಲಿ ಮಾತಾಡು ಕೃತು, ನಮಗೆ ಬೇರೆ ಭಾಷೆ ಎಲ್ಲ ಅರ್ಥ ಆಗಲ್ಲ. ನನ್ನ ಮಗಳು ಚೆನ್ನಾಗಿ ಮಾತಾಡೋದು ಕಲ್ತ್ಕೊಂಡ್ಮೇಲೆ ಏನೇನೋ ಮಾತಾಡ್ತಾಳೆ ವಿಚಿತ್ರವಾಗಿ, ಅರ್ಥನೇ ಆಗಲ್ಲ. ಇದು ಹಸಿಟ್ಟು ನೋಡ್ಕೊಂಡು ಹಾಕಬೇಕು ಫ್ರೆಂಡ್ಸ್, ಇಲ್ಲಾಂದರೆ ಕಷ್ಟ. ಸರಿ ಆಯಿತು, ಇವಾಗ ಇದನ್ನು ಒಂದು 10 ನಿಮಿಷ ಕಾಲು ಗಂಟೆ ಕಡಿಮೆ ಉರಿಲಿ ಬೇಯಿಸ್ಬಿಟ್ಟು ತಿರುಗಿದ್ರೆ ಮುದ್ದೆ ರೆಡಿ. ಹೇಳಿದ್ನಲ್ಲ ಆಗಲೇ ಎಲ್ಲನೂ ತೊಗೊಂಡೋಗಿಟ್ಟೆ, ಮುದ್ದೆ ಅನ್ನ ಸಾರು ಎಲ್ಲನೂ. ಇಲ್ಲಿ ನೋಡಿ, ಇಲ್ಲಿ ಕೃತು ಆಲೂಗೆಡ್ಡೆ ಎರಿತಾವಳೆ. ಇದು ಒಂದು ಆಟ ನಮ್ಮ ಕೃತುಂಗೆ. ಅಮ್ಮ ಅಪ್ಪಾಜಿ ಇಬ್ಬರು ಊಟ ಮಾಡ್ತಾಯಿದ್ರು. ಅಮ್ಮ ಬಾ ಊಟ ಮಾಡು ಅಂತ ಕರೀತಾಯಿತ್ತು. ಅಮ್ಮ 6:30ಲಿ ಊಟ ಮಾಡಲಿಲ್ವಾ, ಮಾಡಮ್ಮ ಅಂತ ಅಂದೆ. ಮುದ್ದೆ ಇರಲೇಬೇಕು ಫ್ರೆಂಡ್ಸ್, ಎಲ್ಲೋ ವಾರದಲ್ಲಿ ಒಂದು ದಿನ ಅಥವಾ 2 ದಿನ ಮಿಸ್ಸಾಗಿ ತಪ್ಪಿಸಿದ್ರೆ ತಪ್ಪಿಸ್ದಂಗೆ. ಸೊ 5 ಡೇಸ್ ಅಂತ ಇರಲೇಬೇಕು ಮುದ್ದೆ. ಸಣ್ಣ ಮಕ್ಕಳದು ಆಟ ಸಾಮಾನು ಅಂದರೆ ಅಡುಗೆ ಆಟ ಸಾಮಾನು ಅಷ್ಟೇ ಕಣ್ಮಗಳು ಬರೋದು, ಮೇಕಪ್ ಆಟ ಸಾಮಾನು ಬರಲ್ಲ. ಫ್ರೆಂಡ್ಸ್, ಟೈಮ್ 8:30.
ತೋರ್ಸು.
ತಾವು ತೋರಿಸು. ಅಮ್ಮ ಅಪ್ಪಾಜಿ ಊಟ ಮಾಡಬೇಕಾದ್ರೆ ಕೃತು ಊಟ ಮಾಡಲಿಲ್ಲ, ನಂಗೆ ಹಸಿವಿಲ್ಲ ಅಂತ. ಇವಾಗ ಊಟ ಮಾಡ್ತಾವಳೆ. ಸ್ವಲ್ಪ ಸಾರು, ತುಪ್ಪ, ಹಾಗೆ ರುಚಿಯ. ಏನು ಅನ್ನ 2 ಸತಿ ಊಟ ಮಾಡ್ತೀಯಾ? ಹೌದಾ? ನಿಂಗೆ ಗುಡ್ ಬೇಬಿ ಇವತ್ತು ಹೋಮ್ವರ್ಕೇ ಮಾಡಿಲ್ಲ ಇನ್ನು. ಬಿಡು ಅಮ್ಮು, ಯಾಕವ್ವ ವೀಡಿಯೋ ಮಾಡ್ತಿದ್ದೀನಿ? ಓ, ಯೂಟ್ಯೂಬ್ಗೆ ವೀಡಿಯೋ ಹಾಕೋದು ಬೇಡವಾ? ಹಾಂ, ನಿಂಗೆ ಗುಡ್ ಬೇಬಿ ತಾನೇ? ಓ, ನಿಂಗೆ ಕಾನ್ವೆಂಟಲ್ಲಿ ಎಲ್ಲ ಏನಂತಾರೆ ಮಗಳು? ನೆನ್ನೆ ಹೇಳ್ತಿದ್ದಲ್ಲ, ಏನಂತ ಕರೀತಾರೆ ನಿನ್ನ? ಅನ್ನ ಅನ್ನ ನುಂಗ್ಕೋಬೇಕು, ದತ್ತದೆ ಅನ್ನ ಇಟ್ಕೊಂಡು ಮಾತಾಡಬಾರ್ದು.
ಯೂಟ್ಯೂಬು ಅಂತ.
ಯೂಟ್ಯೂಬು ಅಂತ ಕರೀತಾರಂತೆ ಫ್ರೆಂಡ್ಸ್ ನನ್ನ ಮಗಳನ್ನ. ಟೀಚರ್ಗೆ ಹೇಳ್ತೀನಿ, ಹಂಗೆಲ್ಲ ಕರಿಬಾರ್ದು. ಹಾಂ, ಟೀಚರು ಹಂಗೆ ಅಂತಾರೆ ನಿಜ. ಫೋನ್ ಮಾಡಿ ಕೇಳೋಣ ಮೇಡಮ್ನ. ಹ್ಞೂ, ಹಂಗೆ ಅನ್ನಂಗಿಲ್ವಲ್ಲ ಮಗವ ಎಲ್ಲವ, ಯಾಕಂಗಂತೀರಿ ಏನು? ಓ, ನೀವು ಎಷ್ಟು ಚೆನ್ನಾಗಿ ವೀಡಿಯೋ ಮಾಡ್ತೀ ಚಿನ್ನು, ನೀನು ಎಷ್ಟು ಚೆನ್ನಾಗಿ ವೀಡಿಯೋದಲ್ಲೆಲ್ಲ ಮಾತಾಡ್ತೀಯ, ಹಂಗೆಲ್ಲ ಕರೀತಾರ ನಿನ್ನ? ನಿಂಗೆ ಎಷ್ಟೊಂದು ಜನ ಇಷ್ಟಪಡ್ತಾರೆ. ಚಾಂದಮ್ಮ ಫೋನ್ ಮಾಡ್ತಾಳ್ಕೊಂಚಿನು ಫ್ರೆಂಡ್ಸ್, ನನ್ನ ತಂಗಿ ಫೋನ್ ಮಾಡ್ತಿದ್ದಾಳೆ, ಮಾತಾಡ್ಕೊಂಬರ್ತೀವಿ.
ಪ್ಲೀಸ್ ಕೊಡಿ.